ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಸದಾ ಇರಲಿ. ಎಸ್, ಕರ್ನಾಟಕದ ರಾಜಕಾರಣದ ದೃಷ್ಟಿಯಿಂದ ಇವತ್ತು ಬಹಳ ಮಹತ್ವದ ದಿನ. ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೀಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಅವರನ್ನು ಸಂಕಷ್ಟಕ್ಕೆ ಸಿಲುಕಿಸಲಾಗಿದೆ. ಕೆಡ್ಡಾಕ್ಕೆ ಕೆಡಗುವ ಒಂದು ಬಹುದೊಡ್ಡ ಷಡ್ಯಂತ್ರ ಯಶಸ್ವಿಯಾಗಿದೆ. ಸೊ ಇದರ ಉದ್ದೇಶ ಏನಿದೆ? ಕೇವಲ ಸಿದ್ದರಾಮಯ್ಯನವರನ್ನ ಮುಗಿಸುವುದಲ್ಲ. ಇದರ ಉದ್ದೇಶ ಕಾಂಗ್ರೆಸ್ ಪಕ್ಷವನ್ನು ಕರ್ನಾಟಕದಲ್ಲಿ ನೆಲಕಚ್ಚುವಂತೆ ಮಾಡುವುದು. ಯಾಕೆಂದರೆ ಸಿದ್ದರಾಮಯ್ಯರಿಲ್ಲದೆ ಕಾಂಗ್ರೆಸ್ ದುರ್ಬಲಗೊಳ್ಳುತ್ತೆ. ಸೊ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರನ್ನು ಮಣಿಸುವ ಮೂಲಕ ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ರಾಜಕಾರಣವನ್ನು ಅಸ್ಥಿರಗೊಳಿಸುವುದು. ಯಾಕೆಂದರೆ ಸಿದ್ದರಾಮಯ್ಯನವರು ಇಲ್ಲದಿದ್ದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಉಳಿಯುವುದು ಕಷ್ಟ. ಅದು ಬೇರೆ ಬೇರೆ ರೂಪಗಳನ್ನು ಪಡೆಯುತ್ತೆ. ಹಲವಾರು ಜನ ಮುಖ್ಯಮಂತ್ರಿ ಆಗಬೇಕು ಅಂತಿದ್ದರೂ ಅದು ಸುಲಭವಾದದ್ದಲ್ಲ. ಯಾರಿಗೂ ಕೂಡ ಸಿದ್ದರಾಮಯ್ಯನವರಂತೆ ಕಾಂಗ್ರೆಸ್ ಪಕ್ಷವನ್ನು ಹಿಡಿದಿಡುವ, ಬೆಳೆಸುವ ಒಂದು ಯತ್ನ ಕೈ ಹಾಕೋದು ಸಾಧ್ಯ ಇಲ್ಲ. ಸೊ ಆದ್ದರಿಂದ ಒಂದು ರೀತಿಯಲ್ಲಿ BJP ಯಶಸ್ವಿಯಾಗಿದೆ, ಅನುಮಾನ ಬೇಕಾಗಿಲ್ಲ. ಈ ಒಂದು ನಾನು ಹೇಳಿದೆ, ಸಿದ್ದರಾಮಯ್ಯನವರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಕೂಡ ಇದೆ. ಅವರು ಈ ಮೂಡ ಹಗರಣ ಬಂದಂಥ ಸಂದರ್ಭದಲ್ಲಿ ಇನ್ನೂ ಗಂಭೀರವಾಗಿ ತಗೋಬೇಕಾಗಿತ್ತು. ಅವರು ತಗೊಂಡಿರಲಿಲ್ಲ. ಅವರು ಕೆಲವು ದಿನಗಳ ಹಿಂದೆ ಒಂದು ಮಾತು ಹೇಳಿದ್ರು, ತಾವು ಗಮನಿಸಿರ್ಬೋದು. ಅದು ಒಂದು ತಮ್ಮ ಸುತ್ತಲೂ ಇರುವವರಿಂದನೇ ತನಗೆ ಮೋಸ ಆಗಿದೆ ಅನ್ನೋದು. ಅದು ಸಂಗೊಳ್ಳಿ ರಾಯಣ್ಣನ ಹೆಸರನ್ನು ಹೇಳ್ತಾ ಅವರು ಈ ಮಾತನ್ನ ಹೇಳಿದ್ರು. ಸೊ ಅದು ಸತ್ಯ ಅಂತ ಅವರಿಗೀಗ ಅನಿಸೋಕೆ ಪ್ರಾರಂಭ ಆಗಿದೆ. ಆದರೆ ನನಗೆ ಯಾವತ್ತೋ ಗೊತ್ತಿತ್ತು, ಸಿದ್ದರಾಮಯ್ಯನವರ ಸಮಸ್ಯೆ ಅಂದರೆ ಸುತ್ತಮುತ್ತಲು ಅವ್ರಿಗೆ ಇಟ್ಟುಕೊಂಡವರು ಯಾರು ಯೋಗ್ಯರು ಅಯೋಗ್ಯರು ಗೊತ್ತಾಗಲ್ಲ. ಅವ್ರ ಸುತ್ತಮುತ್ತ ಇರುವವರು ಬಂದು ಹೊಗಳಿ ಜೈ ಜೈ ಅಂತ ಹೇಳಿ ತಮ್ಮ ಲಾಭಕ್ಕಾಗಿ ಏನು ಬೇಕೋ ಅದು ಮಾಡಿಸ್ಕೊಂಡು ಹೊರಟೋಗ್ಬಿಡ್ತಾರೆ. ಸಿದ್ದರಾಮಯ್ಯ ಮುಗ್ಧರಾಗಿ ನಗ್ತಾ ಕೂತಿರ್ತಾರೆ. ನಾನು ಬಹಳ ಕಾಲದಿಂದ ನೋಡಿದ್ದೀನಿ. ಹೀಗೆ ಅವರ ಸುತ್ತಮುತ್ತ ಇರುವವರು ಕೂಡ ಈ ಒಂದು ಸ್ಥಿತಿಗೆ ಕಾರಣ ಆಗಿದ್ದಾರೆ. ಅದು ಸಿದ್ದರಾಮಯ್ಯನವರಿಗೆ ಈಗ ಅರ್ಥ ಆಗಿದೆ. ಸೊ ಹಾಗಿದ್ರೆ ಈಗ ಮುಂದೇನು? ಎಸ್, ಇವತ್ತು ರಾಜ್ಯ ಹೈಕೋರ್ಟ್ ತೀರ್ಪನ್ನು ಈ ಪ್ರಾಸಿಕ್ಯೂಷನ್ಗೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿಗಳು ಸಲ್ಲಿಸಿದ ಅರ್ಜಿಗೆ ತೀರ್ಪು ನೀಡಿದೆ. ಒಂದು, ರಾಜ್ಯಪಾಲರು ಏನು 17A ಪ್ರಕಾರ ಅನುಮತಿ ಕೊಟ್ಟಿದ್ದಾರೆ, ಅದು ಸರಿಯಾದದ್ದು ಅಂತ ಹೈಕೋರ್ಟ್ ಹೇಳಿದೆ. ಆದರೆ ಒಂದು ವ್ಯತ್ಯಾಸವನ್ನು ಹೈಕೋರ್ಟ್ ಇದು ಮಾಡಿದೆ. ಒಂದು, ಇದು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿಲ್ಲ ನ್ಯಾಯಾಧೀಶರು ತನಿಖೆಗೆ ಹೇಳಿದ್ದಾರೆ ಅನ್ನೋ ಮಾತನ್ನು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಹೇಳಿದ್ದಾರೆ. ಅಂದರೆ ಈಗ ತನಿಖೆ ಆಗಬಹುದು, ತನಿಖೆ ಮಾಡಬೇಕು, ಯಾಕಂದರೆ ಇದರಲ್ಲಿ ಹಲವಾರು ಸಂಶಯ ಇದೆ ಅನ್ನೋ ಮಾತನ್ನು ನಾಗಪ್ರಸನ್ನ ಹೇಳಿದ್ದಾರೆ. ಆದರೆ ಇಡೀ ಪ್ರಕರಣದಲ್ಲಿ ವಾದ ವಿವಾದಗಳೇನು ನಡೀತು, ಯಾವುದೇ ಹಂತದಲ್ಲೂ ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ ಅಂತ ಯಾರು ಕೂಡ ಪ್ರೂವ್ ಮಾಡೋಕ್ಕಾಗಿಲ್ಲ ಅಥವಾ ಹೇಳಲೂ ಇಲ್ಲ. ಅಂದರೆ ಒಂದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಕೂಡ ಇಲ್ಲ ಸಿದ್ದರಾಮಯ್ಯ ಇದ್ದಾರೆ. ಆದರೆ ಅವರ ಕುಟುಂಬ ಇದೆ, ಆ ಕಾರಣಕ್ಕಾಗಿ ತನಿಖೆ ನಡಿಬೇಕು ಅನ್ನೋದು ವಾದ. ಸಿದ್ದರಾಮಯ್ಯನವರ ಕುಟುಂಬ ಇದೆ, ಅವ್ರ ಹೆಂಡತಿಗೆ ಯು ಸಿ that site ಬಂದಿದೆ, 14 ಸೈಟು, ಆದ್ದರಿಂದ ಇದು ಸಂಶಯಾಸ್ಪದ ಅಂತ. ಆದರೆ ಸಿದ್ದರಾಮಯ್ಯನವರು ಇನ್ವಾಲ್ವ್ ಆಗಿದ್ದಾರೆ ತಮ್ಮ ಹೆಂಡತಿಗೆ ಸೈಟ್ ಕೊಡಿಸೋದಕ್ಕೆ ಅನ್ನೋದು ಎಲ್ಲೂ ಇಲ್ಲ. ಅದ್ರ ಜೊತೆಗೆ ಬಹಳ ಮುಖ್ಯವಾದ ಪ್ರಶ್ನೆ ಇರೋದೇನು ಗೊತ್ತಾ? ಗಂಡ ಹೆಂಡತಿಯ ಪ್ರತ್ಯೇಕ ಅಸ್ತಿತ್ವ, ಅವರಿಗೆ ಪ್ರತ್ಯೇಕ ಅಸ್ತಿತ್ವವೇ ಇದೆಯಾ ಇಲ್ಲವಾ, ಇದು ಕೂಡ ನ್ಯಾಯಾಲಯದಲ್ಲಿ ಚರ್ಚೆ ಆಗಿಲ್ಲ ಇಡೀ ಪ್ರಕರಣದಲ್ಲಿ. ಸೊ ಸಿದ್ದರಾಮಯ್ಯನವರ ಹೆಂಡತಿಯ ಪ್ರತ್ಯೇಕ ಅಸ್ತಿತ್ವವನ್ನು ನಿರಾಕರಿಸಲಾಗಿದೆ. ಅವಳು ಸಿದ್ದರಾಮಯ್ಯನವರ ಹೆಂಡತಿ ಅಂತ ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳಲಾಗಿದೆ. ಅವರಿಗೆ ಸ್ವಂತ ವ್ಯಕ್ತಿತ್ವ ಇಲ್ವಾ? ಅವರು ಸ್ವಂತ ಸೈಟಿಗಾಗಿ ಮಾಡಿರ್ಬೋದಲ್ವಾ? ಅದಕ್ಕೆಲ್ಲದಕ್ಕೂ ಅಂದರೆ ಹೆಂಡತಿ ಏನೇನು ಮಾಡ್ತಾಳೋ ಅದಕ್ಕೆಲ್ಲವೂ ಗಂಡನೇ ಜವಾಬ್ದಾರ ಆಗ್ತಾನ? ಇದು ಬಹಳ ಗಂಭೀರವಾದ ಪ್ರಶ್ನೆ. ಇದ್ರ ಬಗ್ಗೆ ನ್ಯಾಯಾಲಯ ಏನೂ ಹೇಳಿಲ್ಲ, ಇವರು ಹೇಳಿಲ್ಲ. ನನಗಿರೋದನ್ನು ಇದ್ರೆ ಹೆಣ್ಣು ಮಕ್ಕಳ ಪ್ರತ್ಯೇಕ ಅಸ್ತಿತ್ವವನ್ನು ತಾವು ಯಾಕೆ ಪರಿಗಣನೆ ತಗೊಳ್ಳಲ್ಲ ಅಲ್ವಾ? ಹೌದಲ್ವ? ಯೋಚಿಸಿ. ಆದರೆ ಇಲ್ಲಿ ತೆಗೆದುಕೊಂಡೇ ಇಲ್ಲ. ಅಂದರೆ ಒಂದು ರೀತಿಯಲ್ಲಿ ಹೆಂಡತಿಯಾದವಳು ಗಂಡನ ನೆರಳಿನಲ್ಲಿರಬೇಕು, ಗಂಡ ಅವಳು ಮಾಡಿದ್ದಕ್ಕೆಲ್ಲ ಗಂಡನೇ ಜವಾಬ್ದಾರಿ, ಈ ರೀತಿಯ ಒಂದು ವ್ಯಾಖ್ಯಾನ ಕಾಣ್ತಾ ಇದೆ. ಎನಿವೆ, ಈಗ ನಾಳೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ನಡೀತಾ ಇದೆ. ಕಾಂಗ್ರೆಸ್ ವರಿಷ್ಠರು ಕೂಡ ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ. ಇದಾದ ಮೇಲೆ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡುವ ಸ್ಥಿತಿ ಬರದೇ ಇರಬಹುದು. ಆದರೆ high command also watching very closely.
ಪಕ್ಷಕ್ಕೆ ಹಾನಿಯಾಗದಂತೆ ಏನು ಮಾಡಬೇಕು ಅಂತ. ಒಬ್ಬಟ್ಟಿಗೆ ನಾಳೆ ನಡೆಯುವ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿದ್ದರಾಮಯ್ಯನವರಿಗೆ ಶಾಸಕರೆಲ್ಲ ಬೆಂಬಲ ಕೊಡಬಹುದು. ಸೊ ಕಾನೂನು ಹೋರಾಟ ಮುಂದುವರಿಯುತ್ತೆ, ಅನುಮಾನ ಬೇಕಾಗಿಲ್ಲ. ಅದು ಹೈಕೋರ್ಟ್ನ ಡಿವಿಷನಲ್ ಬೆಂಚ್ ಅಥವಾ ನಂತರ ಸುಪ್ರೀಂ ಕೋರ್ಟಿಗೂ ಹೋಗಬಹುದು. ಆದರೆ ಇಡೀ ತಮ್ಮ 4-5 ದಶಕಗಳ ರಾಜಕಾರಣದಲ್ಲಿ ಕಪ್ಪು ಚುಕ್ಕೆ ಇಲ್ಲದೆ ರಾಜಕಾರಣ ಮಾಡಿದ ಸಿದ್ದರಾಮಯ್ಯನವರ ಯಾರಲ್ಲ, ಅವರ ಬಿಳಿಯ ಶರ್ಟಿನ ಮೇಲೆ ಕಪ್ಪು ಚುಕ್ಕಿಯನ್ನು ಇಡಲಾಗಿದೆ. That is the thing. ಅದರ ಜೊತೆಗೆ ಇಡೀ ಕರ್ನಾಟಕದ ಹಿಂದುಳಿದ ವರ್ಗಗಳ ರಾಜಕಾರಣದ ಇನ್ನೊಂದು ಅಂಕ ಮುಗಿತಾ ಇದೆ. ಸಿದ್ದರಾಮಯ್ಯನ ಏನಿದ್ದಾರೆ ಅವರು ಜಾತ್ಯತೀತವಾದಿ, ಅನುಮಾನ ಬೇಕಾಗಿ ಅದಕ್ಕೂ ಕೂಡ ತಲೆ ಎಳೆಯುವ ಯತ್ನ ನಡೀತಾ ಇದೆ ಅಂತ ನನಗೆ ಅನಿಸುತ್ತೆ. ಇದು ಬಹಳ ಗಂಭೀರವಾದದ್ದು. ಅರಸು ನಂತರ ಹುಟ್ಟಿದ ಇನ್ನೊಬ್ಬ ಹಿಂದುಳಿದ ವರ್ಗದ ನಾಯಕ ನನ್ನ ಕೆಡ್ಡಾಕ್ಕೆ ಕೆಡಗಲಾಗ್ತಾ ಇದೆ. ಇದರ ಲಾಭ ತಮಗೆ ಸಿಗುತ್ತೆ ಅಂತ BJP ಕಾಯ್ತಾ ಇದೆ. ಯಾಕೆಂದರೆ ಇದರ ನಂತರ ಕಾಂಗ್ರೆಸ್ ವಿಘಟನೆಗೊಂಡ್ರೆ, ಅಸ್ಥಿರಗೊಂಡ್ರೆ ಆಪರೇಷನ್ ಕಮಲದ ಮೂಲಕ ಒಂದಿಷ್ಟು ಶಾಸಕರನ್ನ ಎಳೆದು ಅಧಿಕಾರ ಮಾಡಬೇಕು. ಇದೇ ಕಮಲ ಕಾರಣ, ಕಮಲ ರಾಜಕಾರಣ. ಬಹುತೇಕ ಸಂದರ್ಭಗಳಲ್ಲಿ BJP ಬೇರೆ ಪಕ್ಷದವರನ್ನು ಒಡೆದು ನಾಶಪಡಿಸಿ ಮಾಡೋದು. ಕೇವಲ ಒಂದು ಸೈಟಿನ ವಿಚಾರಕ್ಕೆ ಈ ರೀತಿ ಮಾಡಿದ್ದಾರೆ. ಆದರೆ ಮಹಾರಾಷ್ಟ್ರದಲ್ಲಿ BJP ಜೊತೆಗಿದ್ದ ಅಜಿತ್ ಪವಾರ್ ಅವರ ಮೇಲೆ ಸಾವಿರಾರು ಕೋಟಿ ಆರೋಪ ಇದೆ. ಅದರ ಬಗ್ಗೆ ಮಾತನಾಡೋರು ಇಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ನಾನು ಮಾತಾಡ್ಬೇಕಾದ್ರೆ ಮಧ್ಯೆ ಮಧ್ಯೆ ಸ್ವಲ್ಪ ಕೆಮ್ಮಿದೆ, ನಿನ್ನೆಗಿಂತ ಬೆಟ್ರು, ಇನ್ನೊಂದು ಸ್ವಲ್ಪ ದಿನ ಬೇಕು ಕೆಮ್ಮು ನಿಲ್ಲೋದಕ್ಕೆ. ಆವಾಗ ಇನ್ನೂ ವಿಸ್ತೃತವಾಗಿ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಶುಭರಾತ್ರಿ.